Ramesh, call record ಆಗ್ತಾ ಇದೆ.
ಹಾಂ ಸರ್, ಹೇಳಿ ಸರ್.
ಅಲ್ಲ, ಕಾಲ್ ರೆಕಾರ್ಡ್ ಆಗ್ತಾ ಇದೆ ಅಂದೆ.
ಹಾಂ ಓಕೆ ಸರ್. ಈಗ ಗುರುಪ್ರಸಾದ್ ಅವ್ರು ಸಾಯೋಕ್ಕೂ ಮುಂಚೆ ನಲ್ವತ್ತು ಲಕ್ಷ ದುಡ್ಡು ಕೊಟ್ಟಿರ್ತೀನಿ ಸರ್ ನಾನು.
ಓಕೆ.
ಎರಡು ಸಾವಿರದ ಇಪ್ಪತ್ತರಲ್ಲಿ ನಲ್ವತ್ತು ಲಕ್ಷ ಕೊಟ್ಟಿರ್ತೀನಿ.
ಹ್ಞೂ
ಆಮೇಲೆ ಬಿಟ್ಟಾಕ್ಬಿಟ್ಟಿದ್ದೆ ನಾನು, ಅಯ್ಯೋ ಹೋದ್ರೋಯ್ತು ಅದು ನಲ್ವತ್ತು ಲಕ್ಷ ಅಂದ್ಬಿಟ್ಟು ಬಿಟ್ಟಾಕ್ಬಿಟ್ಟಿದ್ದೆ.
ಹ್ಞೂ
ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಕೆ ಜಿ ಚಿನ್ನದ ಬೆಲೆ ನಲ್ವತ್ತು ಲಕ್ಷಕ್ಕೆ ಒಂದು ಕೆ ಜಿ ಚಿನ್ನ ಬರ್ತಾಯಿತ್ತು ಸರ್.
ಕರೆಕ್ಟು. ಹ್ಞೂ
ಅದೇ ಇವತ್ತೊಂದು ಒಂದು ಕೆ ಜಿ ಚಿನ್ನ ತೊಗೊಳಕ್ಕೆ ನನಗೆ ತೊಂಬತ್ತು ಲಕ್ಷ ಬೇಕು.
ಹ್ಞೂ ಹ್ಞೂ
ಹಾಂ, ನನ್ಗೆ ಹೋದ್ರೋಯ್ತು, ನಾವು ಯಾವುದೋ ಜನ್ಮದಲ್ಲಿ ಮಾಡಿರೋ ಪಾಪಗಳಿಗೆ ಈ ಸಲ ಕಂದಾಯ ಕಟ್ದಂಗೆ ಆಯ್ತು ಅಂದ್ಬಿಟ್ಟು ಬಿಟ್ಟಾಕ್ಬಿಟ್ಟು ಸುಮ್ಮನೆ ಆದ್ವಿ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಅವ್ರು ಸತ್ತೋದ್ರಲ್ಲ, ಒಂದು ಕನಿಕರದಿಂದ ಅಯ್ಯೋ ಪಾಪ ಅಂದ್ಬಿಟ್ಟು ಸಿನಿಮಾನ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡಿಬಿಡೋಣ ಅಂದ್ಬಿಟ್ಟು ಲಾಭ ಬರೋಲ್ಲ ಅಂತ ಗೊತ್ತಿದ್ರು ಒಪ್ಕೋತೀನಿ.
ಹ್ಞೂ
ಅದಾದಮೇಲೆ ಕಂಟೆಂಟು ಅವ್ರು ಸತ್ತೋಗಿರ್ತಲ್ಲ, ಆ ರೂಮಲ್ಲಿರುತ್ತೆ, ಆ ಮನೆ ಬಾಡಿಗೆನೂ ನಾವೇ ಕಟ್ಬಿಟ್ಟು ಆ ಕಂಟೆಂಟ್ನ ಸುಮಿತ್ರಾ ಅವ್ರಿಗೆ ಕೊಟ್ಟು ಕಳಿಸ್ತೀವಿ.
ಹ್ಞೂ
ಅದಾದಮೇಲೆ ಒಂದು ಮೀಟಿಂಗ್ ಆಗುತ್ತೆ, ಅನೂಪ್ ಅವರು, ನಾನು, ರವಿ ದೀಕ್ಷಿತ್ತು, ಆ ಮೇಡಮ್ ಎಲ್ಲರೂ ಸಿಗ್ತಾರೆ. ಕಂಟೆಂಟ್ ಎಲ್ಲೈತೆ, ಒರಿಜಿನಲ್ ಕಂಟೆಂಟ್ ಎಲ್ಲೈತೆ ಅಂತ ಹುಡುಕ್ತೀವಿ,
ಹ್ಞೂ
ಎಲ್ಲೂ ಸಿಗಲ್ಲ. ನೋಡಿದ್ರೆ ಈ ಪುಣ್ಯಾತ್ಮ ಗುರುಪ್ರಸಾದ್ ಅವರು ಸುಳ್ಳು ಮತ್ತು ಅಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ಗುರುಪ್ರಸಾದ್ ಅಂತ ಹೇಳಿ ಹೇಳ್ಬೋದು ಸರ್.
ಹ್ಞೂ
ಮೋಸ ಇವಕ್ಕೆಲ್ಲ. ಅವರು ಸಾಯೋದು, ಅವ್ರು ಸತ್ತಿದ್ದು ಇಪ್ಪತ್ತೆಂಟನೇ ತಾರೀಕು ಅಂದರೆ ಹತ್ತೊಂಬತ್ತನೇ ತಾರೀಕು ಇಡೀ ಮೂವಿ ಒರಿಜಿನಲ್ ಫುಟೇಜ್ನ ಡಿಲೀಟ್ ಮಾಡ್ಬಿಟ್ಟು ಸತ್ತಿರೋದು ಸರ್.
ಹಾಂ, ಹೆಂಗೆ
ಸರ್? ಅದು ನಾನು ರಿಕವರ್ ಮಾಡಿಸಿರೋದು ಅದನ್ನು. ಹತ್ತೊಂಬತ್ತನೇ ತಾರೀಕು ಆರು ಗಂಟೆಲಿ ಡಿಲೀಟ್ ಮಾಡಿರೋದು ಸರ್ ಅವರು ಮನುಷ್ಯ. ಇವ್ರು ನಂಬಿ ನಾವು ದುಡ್ಡು ಹಾಕಿರ್ತೀವಿ ಅಂದಮೇಲೆ ಸರ್, ಪ್ರತಿಯೊಬ್ಬ ಮನುಷ್ಯನು ಸಾಯೋ ಟೈಮಲ್ಲಿ ಯಾರಿಗಾರು ಒಳ್ಳೇದು ಮಾಡ್ಬಿಟ್ಟು ಸಾಯ್ಬೇಕು ಅಂತ ಯೋಚನೆ ಮಾಡ್ಬಿಟ್ಟು ಸಾಯ್ತಾರೆ. ಈ ಇದು ಎಂಥ ನೀಚರು ಇರ್ತಾರೆ ಸರ್. ನಾನು ಪ್ರಪಂಚದಲ್ಲಿ ಇವರಂಥ ಮೋಸಗಾರರನ್ನ, ಸುಳ್ಳು ಹೇಳೋರ್ನ ನಾನು ಫಸ್ಟ್ ಪರ್ಸನ್ನು, ಇವರೇ ಫಸ್ಟ್ ಪ್ಲೇಸು ಕೂರ್ಸೋದು ನಾನು ಗುರುಪ್ರಸಾದ್ ಅವ್ರಿಗೆ. ಅದೆಲ್ಲ ಆದಮೇಲೆ ಇದೆಲ್ಲ ಗೊತ್ತಾಗಿದ್ದು ಎಷ್ಟೋ ದಿನ ಆದಮೇಲೆ ಇತ್ತೀಚೆಗೆ.
ಹ್ಞೂ
ಆದರೆ ಕಂಟೆಂಟನ್ನು ಕೊಡೋಕ್ಕೆ ಅಂತ ಇವ್ರನ್ನ ಕಳ್ಸೋದು ಎಡಿಟ್ರಿಗೆ, ಯಾರಿಗೆ, ಸುಮಿತ್ರ ಅವ್ರ ಮನೆಗೆ.
ಹ್ಞೂ
ಪ್ರತಿದಿನ ಎಡಿಟ್ರ್ ಹೋಗೋದು ವಾಪಸ್ ಬರೋದು, ಸರ್ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂದ್ಬಿಟ್ರು. ಅಲ್ಲೋದ್ರೆ ಕೈಲಿ ಹಿಡ್ಕೊಂಡು, ಉದಯ್ ಅವರೇ ಇದನ್ನ ಕೊಟ್ಬಿಟ್ರೆ ನನಗೆ ಏನೂ ಹಕ್ಕಿರಲ್ಲ ಅನಿಸುತ್ತೆ, ನಾನು ಸ್ವಲ್ಪ ಯೋಚನೆ ಮಾಡ್ಕೊಡ್ತೀನಿ ಅನ್ನೋದಂತೆ ಒಂದ್ಸಲ ಕಳಿಸ್ತಾರಂತೆ. ಇನ್ನೊಂದು ದಿನ ಇನ್ನೇನೋ ಹೇಳ್ಬಿಟ್ಟು ರೀಸನ್ ಮಾಡಿ ಕಳಿಸ್ತಾರಂತೆ. ಕೊನೆಗೆ ನಾನೇ ಒಂದ್ಸಲ ಕಾಲ್ ಮಾಡ್ತೀನಿ ಸುಮಿತ್ರಾ ಮೇಡಮ್ಗೆ, ಮೇಡಮ್ ನೀವು ಕೊಡೋದಾದರೆ ಕೊಡಿ, ಇಲ್ಲ ಅಂದರೆ ಬೇಡ, ನಮಗೇನು ಇದರಿಂದ ಕೋಟಿ ಏನು ಸಂಪಾದನೆ ಮಾಡೋ ಅವಶ್ಯಕತೆ ಇಲ್ಲ ಅಂದಮೇಲೆ ಚೇಂಬ ಅದ್ರ ನೆಕ್ಸ್ಟ್ ಡೇ ಚೇಂಬರಿಂದ ಕಾಲ್ ಬರುತ್ತೆ ನನಗೆ, ಸರ್ ಬನ್ನಿ ಸರ್ ಅಂತ.
ಹ್ಞೂ
ನಾವು ಚೇಂಬರ್ಗೆ ಗೌರವ ಕೊಟ್ಬಿಟ್ಟು ಹೋಗ್ತೀವಿ. ಚೇಂಬರಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಇನ್ನೂ ಸಿನಿಮಾ ರಿಲೀಸ್ಗೆ ಮೂವತ್ತೈದರಿಂದ ನಲ್ವತ್ತು ಲಕ್ಷ ದುಡ್ಡು ಬೇಕು, ಸೊ ಯಾರು ಹಾಕ್ತಾರೆ ಅಂತ. ನಾನು ಫೈನಲ್ ಆಗಿ ನಾನೇ ಹಾಕ್ತೀನಿ ಅಂತ ಒಪ್ಕೋತೀನಿ. ಈಗ ಏನು ದುಡ್ಡು ಹಾಕಿದ್ದೀನಿ ಆ ದುಡ್ಡನ್ನ ನಾನು ಫಸ್ಟ್ ತೊಗೋತೀನಿ. ಅದಾದಮೇಲೆ ಏನು ದುಡ್ಡು ಬರುತ್ತೆ ಅದರಲ್ಲಿ ಐವತ್ತೊಂದು ಪರ್ಸೆಂಟು, ಐವತ್ತು ಅಲ್ಲ ಐವತ್ತೊಂದು ಪರ್ಸೆಂಟನ್ನ ಆ ಮಗು ಭವಿಷ್ಯಕ್ಕೆ ಅಂತ ಕೊಡಬೇಕು ಅಂತ ಚೇಂಬರಲ್ಲೇ ಮಾತುಕತೆ ಆಗುತ್ತೆ. ಅಲ್ಲೂ ಒಪ್ಕೊಂಡು ಸೈನ್ ಮಾಡ್ತಾರೆ. ಅಲ್ಲಿ ಬರ್ಕೊಡ್ತೀವಿ ನಾವು. ಬರ್ಕೊಟ್ಟಿದ್ನ ಅವ್ರು ಹಂಗೆ ಸೈನು ಮಾಡಲ್ಲ, ಈಸ್ಕೊಂಡು ನಾಲ್ಕರಿಂದ ಐದು ನಿಮಿಷ ಓದ್ತಾರೆ. ಇದೆಲ್ಲ ಸುಳ್ಳು ಅನ್ಸೋದಾದ್ರೆ ಚೇಂಬರಲ್ಲಿರೋ ಸಿ ಸಿ ಕ್ಯಾಮ್ರಾ ತೆಗ್ಸಿದ್ರೆ ಅದು ಖಾಲಿ ಪೇಪರ್ ಸೈನ್ ಮಾಡಿದ್ದಾರೆ ಅಂತಾರಲ್ಲ. ಈಗ ನೀವು ಮೊದಲು ಯಾವುದೋ ವಿಡಿಯೋದಲ್ಲಿ ಹಾಕಿದಿರಲ್ಲ ಖಾಲಿ ಪೇಪರ್ ಸೈನ್ ಮಾಡಿದ್ದಾರೆ ಅಂತ, ಅಷ್ಟು ಈಸಿನಾ ಸರ್ ಖಾಲಿ ಪೇಪರ್ ಸೈನ್ ಮಾಡೋದು ಇವತ್ತಿನ ದಿನ?
ಹ್ಮ್
ಹೇಳ್ಬೋದಾ ಈ ಥರ ಎಲ್ಲ ಸುಮ್ಮ ಸುಮ್ಮನೆ ಸುಳ್ಳುಗಳು? ಸೊ ಅದಾದಮೇಲೆ ಸರ್ ಸಿನಿಮಾ ಲಾಭ ಬಂದರೆ ಅಂತ, ಲಾಭ ಬರಲಿಲ್ಲ ಅಂದರೆ ಲಾಭ ಬರಲಿಲ್ಲ ಅಂದರೆ ನಾನು ಎಲ್ಲಿಂದ ಕೊಡಲಿ ದುಡ್ಡು ಅಂತ ಹೇಳ್ತೀವಿ. ಈಗ ಇತ್ತೀಚೆಗೂ ಯಾವುದೋ ಮನೆ ಬಗ್ಗೆ ಮಾಡಬೇಕು, ನಾಲ್ಕು ಲಕ್ಷ ದುಡ್ಡು ಬೇಕು ಅಂತ ನನಗೆ ಕಾಲ್ ಮಾಡ್ತಾರೆ, ಮೆಸೇಜ್ ಹಾಕಿದ್ದಾರೆ, ಈಗಲೂ ಇದೆ ನನ್ನ ಹತ್ರ. ಮೇಡಮ್ ಆ ಥರ ಎಲ್ಲ ದುಡ್ಡೆಲ್ಲ ಕೊಡಲ್ಲ, ಹಂಗೂ ದುಡ್ಡು ಬೇಕು ಅಂದರೆ ಗುರುಪ್ರಸಾದ್ ಅವ್ರು ಅದು ಸ್ಕ್ರಿಪ್ಟ್ ಬರೆದಿದ್ರೆ ಕೊಡಿ, ಅದು ನನಗೆ ವರ್ತ್ ಅನ್ಸಿದ್ರೆ ನಾನು ಒಂದು ರೇಟ್ ಫಿಕ್ಸ್ ಮಾಡಿ ಕೊಡ್ತೀನಿ, ನಾನು ಬೇರೆಯವ್ರ ಕೈಲಿ ಡೈರೆಕ್ಟ್ ಮಾಡಿಸ್ಕೊತೀನಿ. ಆ ಥರ ಎಲ್ಲ ದುಡ್ಡು ನೀವು ನಮ್ಮನ್ನು ಕೇಳಬಾರ್ದು, ನಾವು ಕೊಡೋದು ಇಲ್ಲ. ನಿಮ್ಮ ಗಂಡ ಮಾಡಿರೋ ಸಿನಿಮಾದಿಂದ ಲಾಭ ಬಂದರೆ ನಿಮ್ಗೆ ಐವತ್ತೊಂದು ಪರ್ಸೆಂಟ್ ಕೊಡ್ತೀವಿ, ಇಲ್ಲ ಅಂದರೆ ಕೊಡೋಕ್ಕಾಗಲ್ಲ, ಬೇರೆ ಯಾವುದೇ ಥರನೂ ಹತ್ತು ರೂಪಾಯಿನೂ ಕೊಡಲ್ಲ ಅಂತ ಅಂದ್ಬಿಟ್ಟು ಕಟ್ ಮಾಡ್ತೀನಿ. ಪ್ರೆಸ್ ಮೀಟ್ ಮಾಡ್ತೀವಿ, ಫಸ್ಟ್ ಪ್ರೆಸ್ ಮೀಟು. ಆಮೇಲೆ ಯಾರು ಹೇಳಿದ್ರೋ ಏನು ಹೇಳಿದಾರೋ ಗೊತ್ತಿಲ್ಲ ನಮಗೆ. ಅದೇ ಬುದ್ಧಿವಂತರ ಜೊತೆ ಹೊಡೆದಾಡ್ಬೋದು, ತೀರಾ ದಡ್ರಿಗೆ ಬುದ್ಧಿ ಹೇಳ್ಬೋದು, ಅರ್ಧಂಬರ್ಧ ತಿಳ್ಕೊಂಡಿರೋರ ಜೊತೆ ಮಾತಾಡೋದು ಕಷ್ಟ ಅಲ್ಲ. ಎಲ್ಲೋ ಟಿ ವಿ ರೈಟ್ಸ್ ಹೋಗಿದೆ, ಆ ರೈಟ್ಸ್ ಹೋಗಿದೆ ಅಂದ್ಬಿಟ್ಟು ದುಡ್ಡು ಕೇಳೋಕೆ ಶುರು ಮಾಡಿದ್ರು ಬಿಫೋರ್ ರಿಲೀಸೇನೆ. ಇಲ್ಲ ಕೊಡೋಕ್ಕಾಗಲ್ಲ ಅಂದ್ವಿ. ಆಮೇಲೆ ಗುರುಪ್ರಸಾದ್ ಇಂಕನ್ನು ತೆಗ್ದಾಕ್ಬಿಟ್ಟಿದ್ದೀರಾ ಅಂದರು. ಮೇಡಮ್ ನಾನು ದುಡ್ಡು ಹಾಕ್ತಾ ಇರೋದು, ಇವಾಗ ಗುರುಪ್ರಸಾದ್ ಇಂಕ್ ಅಂತ ಹಾಕಿದ್ರೆ ನಾಳೆ ದಿನ ಯಾವ್ದಾರ ರೈಟ್ಸ್ನ ಸೇಲ್ ಮಾಡೋಕ್ಕೆ ಮತ್ತೊಂದು ಮಾಡಬೇಕು ಅಂದರೆ ನಾನು ನಿಮ್ಮನೆ ಬಾಗ್ಲ ಹತ್ರ ಬಂದು ಎನ್ ಒ ಸಿಗೆ ಸೈನ್ ಮಾಡಿ ಅಂತ ಕೇಳಬೇಕಾಗತ್ತೆ.
ಹ್ಮ್
ನೀವು ಈಗಲೇ ಈ ಥರ ಹೇಳ್ತಾ ಇದ್ದೀರಾ, ಆಮೇಲೆ ಎನ್ ಒ ಸಿಗೆ ಸೈನ್ ಮಾಡ್ಬೇಕಾದ್ರೆ ನಂಗೆ ದುಡ್ಡು ಬೇಕು ಅಂದರೆ ನಾನು ಎಲ್ಲಿಂದ ಕೊಟ್ಕೊಂಡು ನಿಂತ್ಕೊಳ್ಳಿ, ನಾನು ಗುರುಪ್ರಸಾದ್ ಇಂಕ್ ಅಂತ ಹಾಕಲ್ಲ ಅಂದೆ. ನೀವು ಗುರುಪ್ರಸಾದ್ ಇಂಕ್ ಅಂತ ಹಾಕ್ದೇನೆ ಅದು ಹೆಂಗೆ ಸಿನಿಮಾ ರಿಲೀಸ್ ಮಾಡ್ತೀರಾ, ನಾನು ನೋಡೇ ಬಿಡ್ತೀನಿ ಅಂತ ಚಾಲೆಂಜ್ ಮಾಡ್ಬಿಟ್ಟಿಟ್ರು. ಓಕೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ಕಟ್ ಮಾಡಿದೆ. ಈಗ ಚೇಂಬರ್ಗೆ ಮತ್ತು ತುಂಬ ಜನದ ಹತ್ರ ಸರ್ ಹೋಗಿ ಹೋಗಿ ಯಾರೋ ರೂಪಾಯಿಯವ್ರ ಹತ್ರ ಹೋಗಿ ನನಗೆ ಹೋಗಿ ತುಂಬ ಜನಗಳ ಹತ್ರ ಕಾಲ್ ಬಂದಿದೆ. ಅವ್ರ ಹತ್ರ ಇವ್ರ ಹತ್ರ ಹೋಗಿ ಹೋಗಿ ಹೇಳ್ಕೊಂಡು ಹತ್ಕೊಳ್ಳೋದಂತೆ. ದಿನ ಒಬ್ರ ಹತ್ರ ನನಗೆ ಕಾಲ್ ಬರುತ್ತೆ. ಇದು ಯಾವ ಹಣೆ ಬರ ಸರ್ ನಮಗೆ, ನಮ್ಮನೆ ದುಡ್ಡು ತೊಗೊಂಡೋಗಿ ಹಾಕ್ಬಿಟ್ಟು ಈಗ ಸೆನ್ಸರ್ ಆಗಿದೆ, ಅದು ಎ ಸರ್ಟಿಫಿಕೇಟ್ ಬಂದಿದೆ. ಈಗ ನಮ್ಮ ವ್ಯಕ್ತಿತ್ವದ ಥರ ಅಲ್ಲ, ಎ ಸರ್ಟಿಫಿಕೇಟ್ ಸಿನಿಮಾ ಮಾಡ್ತಾ ಇದ್ದೀವಿ ಅಂದರೆ ನಮಗೆ ಹಿಂಸೆ ಸರ್ ಅದೆಲ್ಲ.
ಓ, ಏ ಕೊಟ್ಟಿದಾರ ಇದಕ್ಕೆ?
ಹಾಂ, ಎ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಒಬ್ಬೊಬ್ರದ್ದು ಒಂದು ವ್ಯಕ್ತಿತ್ವ ಒಂದೊಂದು ಇರುತ್ತೆ, ಹೌದಾ? ನಮ್ಮ ವ್ಯಕ್ತಿತ್ವ ಅಲ್ಲ ಅದು. ನಮಗೆ ಎ ಸರ್ಟಿಫಿಕೇಟ್ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ ಅನ್ನೋದೇ ನಮಗೆ ಇನ್ಸಲ್ಟ್ ಆಗ್ತಾ ಇದೆ ಅನ್ನೋ ಥರ ಆಗಿದೆ ನಮ್ಮದು.
ಯಾವಾಗ ಆಯ್ತು ಸೆನ್ಸಾರು?
ಮೊನ್ನೆ ಆಯಿತು ಸರ್, ಸೆನ್ಸರ್ ಆಯಿತು. ಇವತ್ತು ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಕೇವೇಟ್ ಹಾಕ್ಬಿಟ್ಟು ನಾನು ಇದು ಮಾಡಿಕೊಂಡೆ. ಈ ಕಾನೂನು ಪ್ರಕಾರ ಅವ್ರಿಗೆ ಒಂದೇ ಒಂದು ಪರ್ಸೆಂಟು ಅಧಿಕಾರನೂ ಇಲ್ಲ. ಆಮೇಲೆ ಇನ್ನೂ ಒಂದು ಏನಂದರೆ, ಲಾಭ ಬಂದರೆ ಕೊಡ್ತೀವಿ ಅಂತ ಪ್ರೆಸ್ಸಲ್ಲೇ ಹೇಳಿದ್ದೀನಿ ಸರ್ ನಾನು. ಪ್ರೆಸ್ಸಲ್ಲಿ ನಾನು ಹೇಳಿರೋದು ಏನಂತ, ನೀವು ಸಿನಿಮಾಗೆ ಬಂದು ನೋಡಿದ್ರೆ ನೂರು ರೂಪಾಯಿ ನೀವು ಕೊಡೋದ್ರಲ್ಲಿ ಐವತ್ತೊಂದು ರೂಪಾಯಿ ಈ ಮಗು ಭವಿಷ್ಯಕ್ಕೆ ಹೋಗುತ್ತೆ ಅಂತ ಹೇಳಿದ್ದೀನಿ. ಇದರಲ್ಲಿ ಏನಾದ್ರು ತಪ್ಪಿದೆಯಾ ಸರ್ ಹೇಳಿದ್ದಕ್ಕೆ?
ಏ ತಪ್ಪೇನಿಲ್ಲ ಬಿಡಿ. ಹ್ಮ್ ಹ್ಮ್.
ಹಾಂ, ತಪ್ಪಿದೆಯಾ? ಯಾರ ಹತ್ರನೂ ಹೇಳ್ತಾರಂತೆ ಅವ್ರೇನು ಸುಮ್ಮನೆ ಕೊಟ್ಟಿದ್ದಾರಾ, ನನ್ನ ಗಂಡ ಡೈರೆಕ್ಟ್ ಮಾಡಿರೋದು, ನನ್ನ ಗಂಡ ಆ್ಯಕ್ಟಿಂಗ್ ಮಾಡಿದ್ದಾರೆ ಅದಕ್ಕೆ ಕೊಡ್ತಾ ಇರೋದು ಅಂತ. ಏನು ಇವ್ರ ಗಂಡನೇನು ರಜನಿಕಾಂತ್ ಅನ್ಕೊಬಿಟ್ಟಿದ್ದಾರಾ
ಎಲ್ಲಿಗೆ ಬಂತೀಗ?
ಸರ್? ನಾನು ಇವ ಇವತ್ತು ಫೋನ್ ಮಾಡಿದರು ಸರ್, ಚೇಂಬರಿಂದ ಫೋನ್ ಮಾಡಿದರು. ದುಡ್ಡೆಲ್ಲ ಸಮಸ್ಯೆ ಸರ್. ಈಗ ಎರಡು ಥರ ಕ್ಯಾಟಗರಿ ಇರ್ತಾರೆ ಸರ್. ಕಷ್ಟಪಟ್ಟು ದುಡ್ಕೊಂಡು ಹಶ್ವು ಇಟ್ಕೊಂಡು ಕೂತಿರ್ತಾರಲ್ಲ, ಅವ್ರಿಗಾದರೆ ಹೋಗ್ಬಿಟ್ಟು ದುಡ್ಡು ಊಟ ಕೊಟ್ಬಿಟ್ಟು ಬರೋಣ. ಲಾಂಗ್ ಇಟ್ಕೊಂಡು ನಮ್ಮ ಹತ್ರ ಎದುರಿಸಿ ದೌರ್ಜನ್ಯ ಮಾಡ್ತಾರಲ್ಲ, ಅವ್ರಿಗೆ ನಾವು ಕೈಲಿರೋದು ಕತ್ತಿಗೆ ಹಾಕಿರೋದೆಲ್ಲ ಕೊಟ್ಬಿಟ್ಟು ಬರಂದ್ರೆ ಸರಿನಾ ಅದು? ನಾವೇನಾದ್ರು ಅವನಿಗೆ ಬಿಚ್ಕೊಟ್ರೆ ಕಷ್ಟಪಟ್ಟು ದುಡಿಯೋನು ಸಹ ನಾಳೆ ದಿನ ಲಾಂಗ್ ಇಟ್ಕೊಂಡು ನಿಂತ್ಕೋತಾನೆ, ಹೌದಾ? ಆ ಕಾರಣಕ್ಕೆ ಯಾವ ಕಾರಣಕ್ಕೂ ನಾವು ಅವ್ರಿಗೆ ದುಡ್ಡು ಕೊಡಲ್ಲ ಸರ್. ಸಿನಿಮಾದಿಂದ ಲಾಭ ಬಂದರೆ ಕೊಡ್ತೀವಿ, ಇಲ್ವಾ ಹತ್ತು ರೂಪಾಯಿನೂ ಕೊಡಲ್ಲ ಸರ್. ಬೇಕಾದ್ರೆ ಸಿನಿಮಾ ರಿಲೀಸ್ ಮಾಡೋದು ಸ್ಟಾಪ್ ಮಾಡ್ತೀನಿ ಹೊರತು ಇಪ್ಪತ್ತೇ ಇಪ್ಪತ್ತು ರೂಪಾಯಿನೂ ಫೋನ್ಪೇ ಮಾಡಿ ಅಂದರೂ ಮಾಡಲ್ಲ ಆ ಅಮ್ಮಗೆ. ಎರಡು ಲಕ್ಷ ಐದು ಲಕ್ಷ ಕೊಡಿ ಅಂತ ಇಟ್ಕೊಂಡು ಕೂತಿದ್ದಾರೆ ಇವಾಗ.
ಹ್ಮ್.
ಇಪ್ಪತ್ತು ರೂಪಾಯಿನೂ ನಾನು ದುಡ್ಡು ಕೊಡಲ್ಲ ಸರ್ ಅವ್ರಿಗೆ. ಅವ್ರಿಗೆ ತಾಕತ್ತಿದ್ರೆ ಸಿನಿಮಾ ನಿಲ್ಲಿಸ್ಲಿ ನೋಡೋಣ ಸರ್ ಅಷ್ಟೆ.
ಹೇಗಿದೆ ಸಿನಿಮಾ?
ಸರ್, ನಾ ಸಿನಿಮಾ ಹೇಗಿದೆ ಅಂತ ಜನನೇ ನೋಡಿ ಹೇಳಬೇಕು ಸರ್. ಇದು ರಾಮ್ ಮೂವೀಸ್ ಮೂವಿ ಅಲ್ಲ, guruprasad ಸಿನಿಮಾ. ಅವರು ಸಿ ಅಭಿಮಾನಿಗಳಿಗೆ ಇಷ್ಟ ಆಗುತ್ತೆ
ನೆಗೆಟಿವ್ ಇದೆ ಅಂತ ಹೇಳ್ತಾ ಇದ್ರು
ಸರ್. ಈಗ ಅವ್ರದ್ದು ಯಾವ ಸಿನಿಮಾ ನೆಗೆಟಿವ್ ಇಲ್ಲ ಸರ್. ಮಠದಲ್ಲಿ ನೆಗೆಟಿವ್ ಇಲ್ವಾ ಸರ್? ಅವ್ರು ಎಲ್ಲ ಅವ್ರು ಮಾಡಿರೋ ಐದು ಜನ ಪ್ರೊಡ್ಯೂಸರುವೆ ಸಿನಿಮಾ ಬಿಫೋರು ಸಿನಿಮಾ ಚೆನ್ನಾಗಿಲ್ಲ ಅಂದ್ಕೊಂಡೇ ರಿಲೀಸ್ ಮಾಡಿರೋದು, ಹೌದಲ್ವ ಸರ್?
ಹ್ಮ್
ಆಮೇಲೆ ನಾನು ಲಾಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಬೇಕು ಅಂದ್ಕೊಂಡೆ, ನಾನು ಒಬ್ಬನೇ ಪ್ರೊಡ್ಯೂಸರು guruprasad ಅವ್ರ ಜೊತೆ ಜಗಳ ಮಾಡ್ಕೊಳ್ದೆ ಸಿನಿಮಾ ರಿಲೀಸ್ ಮಾಡ್ತಾ ಇರೋನು ಅಂತ ಹೇಳ್ಬೇಕು ಅಂದ್ಕೊಂಡೆ. ಈಗ ಅವ್ರು ಸತ್ತೋಗಿರೋದ್ರಿಂದ ಆ ಜವಾಬ್ದಾರಿನ sumitra guruprasad ಅವ್ರು ತೊಗೊಂಡಿದ್ದಾರೆ.
ಹ್ಮ್
ಇದನ್ನ ಆಲ್ರೆಡಿ ಅವ್ರಿಗೆ ವಾಯ್ಸ್ ನೋಟ್ ಕಳಿಸಿದ್ದೆ ನಾನು ಒಂದ್ಸಲ. ನಿಮ್ಮ ನಿಮ್ಮ ಗಂಡ ಎಲ್ಲ ಪ್ರೊಡ್ಯೂಸರ್ ಜೊತೆ ಜಗಳ ಆಡ್ತಾರೆ. ನನಗೆ ಅವ್ರಿಗೆ ಫಸ್ಟು ಮೀಟ್ ಮಾಡಿ ದುಡ್ಡು ಕೊಡೋ ಟೈಮಲ್ಲಿ ನನ್ನ ಸ್ನೇಹಿತರು ಒಬ್ರು ಹೇಳಿದ್ರು, ಏ ಅಪ್ಪ ಎಲ್ಲ ಪ್ರೊಡ್ಯೂಸರ್ ಜೊತೆ ಜಗಳ ಮಾಡ್ಕೊಳ್ತಾರೆ, ಯಾಕೆ ಅವ್ರ ಹತ್ರ ಹೋಗಿದೀಯಾ ಅಂತ. ಏ ಬೇರೆ ಪ್ರೊಡ್ಯೂಸರ್ಸ್ ಆದರೆ ಲಾಭಕ್ಕೆ ಅಂತ ಹೋದರು, ನಾವು ಅವ್ರ ಮೇಲೆ ಅಭಿಮಾನಕ್ಕೆ ದುಡ್ಡು ಹಾಕಕ್ಕೆ ಹೋಗ್ತಾ ಇರೋದು.
ಹ್ಮ್.
ಆಮೇಲೆ ಯಾವೆಲ್ಲ ಸಿನಿಮಾನೂ ಎಲ್ಲ ಪ್ರೊಡ್ಯೂಸರ್ ಜೊತೆ ಜಗಳ ಮಾಡಿರ್ಬೋದು, ಆದರೆ ಯಾವ ಸಿನಿಮಾನೂ ಫೇಲ್ಯೂರ್ ಮಾಡಿಲ್ಲ ಅವರು, ಒಳ್ಳೆ ಸಿನಿಮಾನೇ ಕೊಟ್ಟಿದ್ದಾರೆ ಅನ್ನೋ ರೀಸನ್ ಹೇಳ್ಬಿಟ್ಟು ಹೋಗಿ ದುಡ್ಡು ಕೊಟ್ವಿ. ಈಗ ಅವ್ರು ಇದ್ದಿದ್ರೆ ಜಗಳ ಮಾಡ್ತಾ ಇರಲಿಲ್ಲ ನನ್ನ ಜೊತೆ, ಯಾಕೆಂದ್ರೆ ನನ್ನ ಮೇಲೆ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ. ಯಾವಾಗಲೂ ನನ್ನ ವಿರುದ್ಧ ಒಂದು ಮಾತು ಆಡಿಲ್ಲ ಎಲ್ಲೂ. ಯಾಕೆ ಅಂದರೆ ನಾನು ಎಲ್ಲೂ ಅವ್ರಿಗೆ ಒತ್ತಡನೇ ಆಗಲಿ ಇನ್ನೊಂದೇ ಆಗಲಿ ಮಾಡಿರಲಿಲ್ಲ. ಈಗ ಆ ಜವಾಬ್ದಾರಿನ ಅವರು ಹೆಂಡ್ತಿ ತಗೊಂಡವ್ರೆ, ನನ್ನ ಗಂಡ. ಯಾಕೆಂದರೆ ಅವ್ರ ಜೊತೆ ಜೀವನ ಮಾಡಿದ್ರಲ್ವ ಒಂದಷ್ಟು ದಿನ, ಅವ್ರದ್ದು ರಕ್ತ ಮ ಅವ್ರ ಸ್ವಭಾವಗಳು ಮತ್ತೊಂದು ಎಲ್ಲ ಅವರೆಲ್ಲ ತುಂಬಿರುತ್ತೆ. ನನ್ನ ಗಂಡನ ಹೆಸ್ರನ್ನ ಉಳಿಸ್ಬೇಕು ಅಂದರೆ ಈ ಪ್ರತಿ ಸಿನಿಮಾದಲ್ಲೂ ಕಿರಿಕ್ ಮಾಡ್ಬಿಟ್ಟು ರಿಲೀಸ್ ಮಾಡಬೇಕು ಅನ್ನೋದು ಆಗಿದೆ. ಅದರಿಂದ ಕಿರಿಕ್ ಮಾಡ್ತಾ ಇದ್ದಾರೆ. ಅಲ್ಲ, ಕಿರಿಕ್ ಮಾಡಿರೋದ್ರಿಂದ ಅವ್ರ ತಲೆ ಮೇಲೆ ಅವರೇ ಮಣ್ಣು ಹಾಕೊಳ್ಳೋದು ಅಂತಾರಲ್ಲ. ಸೊ Anu music director Anoop sir ಜೊತೆ ಒಂದು ಫಸ್ಟ್ ಮೀಟಿಂಗಲ್ಲಿ ಹೇಳಿದ್ದೆ ನಾನು ಅವ್ರಿಗೆ. ಇವ್ರ ಮುಂದೆ ಹೇಳಿರಲಿಲ್ಲ, ಸರ್ ಸಿನಿಮಾ ಲಾಸ್ ಆಗಲಿ ಲಾಭ ಆಗಲಿ ಆ ಮಗು ಹೆಸ್ರಿಗೆ ಒಂದು ಐದು ಲಕ್ಷ ರೂಪಾಯಿ ಹಾಕ್ಬಿಡ್ತೀನಿ ಫಿಕ್ಸ್ಡ್ ಡೆಪಾಸಿಟು ಅಂತ ಹೇಳಿದೆ. ಈ ಥರ ಎಲ್ಲ ಹಿಂಸೆ ಕೊಟ್ಟರೆ ಐದು ಐದು ಲಕ್ಷ ಅಲ್ಲ, ಐವ ಐದು ರೂಪಾಯಿನೂ ಹಾಕಲ್ಲ ಸರ್ ನಾನು ಅವ್ರಿಗೆ.
ಹ್ಮ್ ಹ್ಮ್
ಆ ಮಗುಗೂ ಅಷ್ಟೇ, ಅವ್ರ ತಂದೆನೇ ದುಡ್ದು ಕೊಡಲಿ, ಹಾಂ, ಅವ್ರು ಸಿನಿಮಾ ಮಾಡಿರೋ ದುಡ್ಡರಿಂದನೇ ಕಳ್ಸೋಣ. ನಾಳೆ ದಿನ ಯಾರು ಭಿಕ್ಷೆ ಹಾಕಿದ್ರು ದಾನ ಕೊಟ್ಟರು ಅನ್ನೋದು ಬೇ ಬರಲೂಬಾರ್ದಲ್ವ. ಆ ಯಮ್ಮ ಚೇಂಬರ್ಗೆ ನಾನು ದುಡ್ಡು ಕೊಟ್ಬಿಟ್ಟು ನನ್ನ ಹೆಸ್ರಲ್ಲಿ ಬರ್ಸ್ಕೊಂಡಿದ್ದೀನಿ ಅಂತ ಎಲ್ಲರ ಹತ್ರ ಹೇಳ್ಕೊ ಬರ್ತಾ ಇದ್ದಾರಂತೆ. ಚೇಂಬರಲ್ಲಿರೋರೇನು ನಮ್ಮ ಮಾವನ ಅಥವಾ ನಮ್ಮ ಚಿಕ್ಕಪ್ಪನ ಸರ್? ನ್ಯಾಯ ನಮ್ಮ ಕಡೆ ಇದ್ದಾಗ ಯಾರ ಕಡೆ ನ್ಯಾಯ ಇರುತ್ತೆ ಆ ಕಡೆ ಅವರು ಮಾತಾಡ್ತಾರೆ ಹೊರತು. ಆಮೇಲೆ ನಮ್ಮ ಯಾರೋ ಒಬ್ಬರು ಚೇಂಬರಲ್ಲಿ ಮಾತಾಡಿರೋದು ವಿಡಿಯೋ ನನಗೆ ಕಳ್ಸಿದಾರೆ.
ಓ, ಅದು ಬೇರೆ ಆಗ್ತಾ ಇದೆಯಾ ಅಲ್ಲಿ?
ಅಲ್ಲ, ಚೇಂಬರ್ ಒಳಗಡೆ ಮಾತಾಡಿದೀವಲ್ಲ,
ಹಾಂ ಹಾಂ ಹಾಂ
ಮೀಟಿಂಗ್ ಇದೆಯಲ್ಲ, ಆ ಮೀಟಿಂಗ್ ಫುಲ್ ವಿಡಿಯೋನೇ ಇದೆ ಸರ್. ಆ ವಿಡಿಯೋ ಕಳ್ಸಿದ್ರೆ ಸಾಕು, ನಿಜ ಏನು ನಡೆದಿದೆ ಅಂತ ಗೊತ್ತಾಗ್ಬಿಡುತ್ತೆ.
ಅದ್ಯಾರು ಮಾಡಿದ್ರು ರೆಕಾರ್ಡಿಂಗು?
ಅಲ್ಲಿ ಕೂತಿರೋರು ಯಾರೋ ಮಾಡಿದ್ದಾರೆ, ನನಗೆ ಈಗ ರೀಸೆಂಟಾಗಿ ಕಳ್ಸಿದ್ರು. ಯಾರು ಮಾಡಿದ್ದಾರೆ ಅಂತಲೂ ಗೊತ್ತಿಲ್ಲ ನನಗೆ ಅದನ್ನು.
ಓಕೆ,
ಹ್ಞೂ
ಕಳಿಸಿ, ಇದ್ರೆ ಹಾಕ್ಬಿಡ್ತೀನಿ ಅದನ್ನೇ.
ಅಯ್ಯೋ, ತುಂಬ ತುಂಬ ಲಾಂಗ್ ಇದೆ ಸರ್ ವಾಯ್ಸು, ಅಷ್ಟೊಂದು ಕ್ಲಾರಿಟಿ ಇಲ್ಲ, ಒಂದು ತುಂಬ ಇದೆ ಅನಿಸುತ್ತೆ.
ಎಷ್ಟು ಎಷ್ಟು ಅಲ್ಲ, ಎಷ್ಟಿದೆ ಅಷ್ಟು ಹಾಕ್ತೀನಿ ಕೊಡಿ, ಅದಕ್ಕೇನಂತೆ.
ಅಲ್ಲ, ಸುಮ್ಮನೆ ಚೇಂಬರ್ ಅವ್ರಿಗೆ ಅದು ಇನ್ಸಲ್ಟ್ ಮಾಡ್ದಂಗೆ ಆಗುತ್ತೆ ಸರ್ ಅದು.